ನಾನು ದನಕಾಯ ಈರ್ಗ. ಈ ನಾಟಕದಾಗ ಗಣಪತಿ ಪಾಠ ನಂದೇ.
ಬಾಲಲ್ಲಿ ಬರೆಯಲಿಲ್ಲ ಬಾಲೆ. ಏ, ಆಟ ಆಡ್ತಾರಲ್ಲ, ಅವ ನೋಟಿಸ್ನಾಗ ಹಾಕ್ತಾರ, ದನ ಕಾಯ ಈರ್ಗನೆ ಈ ಗೌಡ್ರ ಮನ್ಯಾಗ ದನ ಕಾಯ ಈರ್ಗನೆ ಗಣಪತಿ ಪಾತ್ರ ಮಾಡೋದು ಅಂತ ಹಾಕ್ತಾರೆ. ಅಲ್ಲಲ್ಲಿ ಆ ಮುಖವಾಡ ಮುಖ ಕಿಟ್ಕೊಂಬಂದ್ರೆ ಸೊಂಟ ಕಿಟ್ಕೊಂಬಂದಿಲ್ಲ. ಬಡ್ತೀಯ ಬಡ್ತೀಯ ಅಳತಿ ಅಂತ ಮ್ಯಾಲ ಬರ್ತೀಯಲ್ಲ ಬಾಲೆ.
ಮೇಷ್ಟ್ರೆ.
ಹಾ.
ಈ ಗಣಪತಿ ಪಾಠ ಮಾಡಕ್ ಪಟ್ಟಿ ಕೊಟ್ಟಿನೇ ಇಲ್ಲ.
ಎಲ್ಲಾರು ಪಟ್ಟಿ ಕೊಟ್ಟ ಮೇಲೆ ಹಳ್ಳಿ ಊರಾಗ ಆಟ ಆಡ್ಸೋದು.
ಅಲ್ಲ ಮೇಷ್ಟ್ರೆ, ಈ ದನ ಕಾಯ ಈರ್ಗ ಗಣಪತಿ ಪಾಠ ಮಾಡ್ತಾರ ಅಂತ ಹೇಳಿ ಸುತ್ತ 50 ಹಳ್ಳಿ ಜನ ನನ್ನ ನೋಡಕ್ ಬಂದಾರ. ನಾನು ಈ ಮುಖವಾಡನ ಮುಖಕ್ಕೆ ಇಟ್ಕೊಂಬಂದ್ರೆ ದನ ಕಾಯ ಈರ್ಗನೆ ಗಣಪತಿ ಪಾಠ ಮಾಡೋಣ ಅಂತ ಹೆಂಗ್ ಗೊತ್ತಾಗತ್ತೆ?
ಬೈಲಾಟ್ ಮಾತು ಕಲ್ತ್ಕೊಂಡು ಬೈಲಾಟ್ ಮಾತು ಹೇಳಲ್ಲ ಇವ್ನು ಮಾತು. ಲೇ, ನೀನು ಬರೀ ಹೊಟ್ಟೆ ಅಂತ ದಪ್ಪ ಐತೆ ಅನ್ಕೊಂಡು ತಲೆ ಸುತ್ತ ಬುದ್ಧಿ ಐತೆ ನಿನಗೆ. ಇಲ್ಲಿ ಬಾಳಿಲಿ ಲೇ, ಗಣಪತಿ ಮುಖವಾಡ ಎದಕ್ಕೆ ಮಾಡಿರ್ತಾರೆ ಎಂಬುದನ್ನ ಪರಿಜ್ಞಾನ ಐತೆ ನಿನಗೆ.
ಎದಕ್ ಮಾಡಿರ್ತಾರ ಮೇಷ್ಟ್ರೆ?
ಎಲ್ಲಾರ ಮುಖಗಳಿದ್ದಂಗೆ ಗಣಪನ ಮುಖ ಇರಲ್ಲ ಅಲ್ಲಿ. ಏನ್ ನೋಡ್ತೀವಿ?
ಇಲ್ಲಿ ಯಾರಿಗನ ಐತೆ?
ಏ, ಯಾರಿಗಿರೋದಿಲ್ಲ. ನಿನ್ನ ಆಟನ ಮಾಡೋ, ನಾಟಕನ ಮಾಡೋ, ಸಿನಿಮಾನ ಮಾಡೋ, ಸೀರಿಯಲ್ ಮಾಡೋ, ಆ ಸೊಂಡಿಲ್ ಐತೆ ಅದ್ರ ನೋಡಿಗಿಲ್ಲ? ಅದು ಮನುಷ್ಯರಿಗೆ ಇರೋದಿಲ್ಲ ಸೊಂಡಿಲು. ಇತ್ತಾಗ ನೋಡಲ್ಲ ನೀನು, ಅತ್ತಾಗ ನೋಡ್ತೀವಿ, ಸೊಂಡಿಲ್ ಇರಲ್ಲ. ಅದಕ್ಕಾಗಿ ಒಂದು ಮುಖವಾಡ ಮಾಡಿರ್ತಾರೆ. ಅದು ಯಾರನ್ನ ಏನು ಪಾತ್ರ ಮಾಡಿದ್ರೆ ಅದು ಮುಖವಾಡ ಹಾಕ್ಕೊಂಡ್ರೆ ಗಣಪ ಅಂತ ಅನ್ಸುತ್ತೆ.
ಗಣಪತಿ ಇದು ದೊಡ್ಡ ಕತೆ ಐತಪ್ಪ ಮುಂದೆ.
ಕಥೆಯಲ್ಲಿ ಮೂರು ಮೂರು ತಿಂಗಳು ಪುರಾಣ ಹೇಳ್ತಾರೆ ಅದು.
ಅಯ್ಯೋ ಅಯ್ಯೋ.
ಅಯ್ಯೋಕ್ಕಿಂತ ಆ ಮುಖವಾಡ ಮುಖಕ್ಕೆ ಹಾಕ್ಕೊಂಬರೋದು. ಲೇ ಶಂಕರ, ಲೇ.
ಹಲೋ, ಏನ್?
ಅಲ್ಲಲೇ, ಆ ಮುಖವಾಡ ಮುಖಕ್ಕೆ ಕಳ್ಸ ಅಂತ ಹೇಳಲ್ಲ ನಾನು.
ಮೇಷ್ಟ್ರ, ಅವನು ಮುಖವಾಡ ಮುಖಕ್ಕಾದ್ರೆ ಚಪ್ಪತಿ ಮಾಡ್ತಾ ಇದ್ದಾನೆ ಮೇಷ್ಟ್ರ.
ಏ, ಮಾಡಬಾರ್ದಲೇ. ವೇದಿಕೆ ಇದು, ರಂಗಮಂದಿರ ದೇವಸ್ಥಾನ ಇದ್ದಂಗಲೇ. ಬರೀ ಹೆಂಗಂದ್ರೆ ಬೈಕೊಳ್ಳೋದು ಹಂಗೆಲ್ಲ ಮಾಡಬಾರ್ದು. ಏನ್ ನೋಡ್ತೀವಿ?
ಮೇಷ್ಟ್ರೆ.
ಹಾ.
ನಮ್ಮ ಅತ್ತೆ ನಾಟಕ ನೋಡಕ್ ಬರ್ತೇನೆ ಅಂದಿದ್ಲು, ಎಲ್ಲಿ ಕುಂತಾಳೋ ಏನು.
ಬಂದಿರ್ತಾಳೆ ಬಿಡಲ್ಲ, ಎಲ್ಲೇನೋ ಕುಂತ್ಕೊಂಡಿರ್ತಾಳ.
ಏ ಅಬ್ಬ, ಅತ್ತೆ, ಏನ್ ಅಷ್ಟು ದೂರ ಕುಂತ್ಕೊಂಡಿ? ಮುಂದೆ ಬಾ. ಮೊದ್ಲೇ ನಿನಗೆ ಕಣ್ಣು ಕಾಣಕಲ್ಲ, ಮಣ್ಣು ಕಾಣಕಲ್ಲ. ಆಮೇಲೆ ನನ್ನ ಹಳೆಯ ಎಲ್ಲೆಂತ ಹುಡುಕ್ಯಾಡ್ಬೇಡ. ನಾನು ಈಗ ಹೋಗಿ ಈ ಮುಖವಾಡನ ಮುಖಕ್ಕೆ ಹಾಕೊಂಬರ್ತೀನಿ, ಜಲ್ದಿ ಬಾ.
ಏ, ನಡೀಲಿ ನಡಿ, ಕಳ್ಸ.
ಮೇಷ್ಟ್ರೆ.
ಏನು?
ಮೇಷ್ಟ್ರೆ.
ಏನಂತ ಹೇಳಿಲ್ಲ, ಹಂಗೆಲ್ಲ ಅಳಬಾರ್ದಿಲ್ಲ. ಪಾತ್ರ ಗಣಪಂದು ಮಾಡಿ.
ಅಲ್ಲ ಮೇಷ್ಟ್ರೆ, ಗಣಪತಿಯಾಗಿ 1-2 ತಿಂಗಳಾಗಿಲ್ಲ.
ಹಾ.
ಈಗ ನಾನೇನನ್ನು ಈ ಗಣಪತಿನ ಮುಖಕ್ಕೆ ಕೆಮ್ಮಂದ್ರೆ ಈ ಡಿಜೆ ಗುಣ ಸಲುವಾಗಿ ಹುಡುಗರು ಗಣಪತಿ ನಾವು ಹಾಕಿದ್ದು ಕಾಲದಾಗ ಹಾಕಿದ್ದು ಮತ್ತೆ ವಾಪಸ್ ಬಂದೈತಂತ ಕರ್ಕೊಂಡೋಗಿ ಕಾಲದಾಗ ಹಾಕ್ಬಿಟ್ರೆ ಹೆಂಗು ಮೇಷ್ಟ್ರೆ?
ಹಾಕದ ನೀನ್ ಯಾಕೆ ಹೋಗ್ತಿ ಜನದಾಗ? ಇಲ್ಲಿ ಇರ್ತೀನಿ ನೀನು.
ಅಲ್ಲ ಮೇಷ್ಟ್ರೆ, ಮತ್ತೆ ಈ ಹುಡುಗರಿಗೆ ಹೇಳಕ್ ಬರಕಲ್ಲ ಮೇಷ್ಟ್ರೆ.
ಹೊರಗೆ ಹೋಗ್ಬಾರ್ದಲ್ಲ, ವೇಷಭೂಷಣ ಕೇಳೋದು ಜನದಾಗ ಹೋಗ್ಬಾರ್ದು, ಹೊರಗೆ ಹೋಗ್ಬಾರ್ದು. ಇಲ್ಲಿ ವೇದಿಕೆ ಮೇಲೆ ಆ ಪಾತ್ರನ ಅಭಿನಯಿಸ್ಬೇಕು. ನೀನು ಗಣಪತಿ ಅಳಬಾರ್ದಲ್ಲ.
ಅಲ್ಲ ಮೇಷ್ಟ್ರೆ, ಸಂಕಟ ಆತತ್ ಮೇಷ್ಟ್ರೆ.
ಹಾ. ಅಳಬಾರ್ದಲ್ಲ, ಹಂಗೆಲ್ಲ ಮುಖ ಮಾಡಬಾರ್ದು. ಹಂಗೆ ದೇವ್ರೇ ದೇವ್ರಿದ್ದಂಗೆ ನಮಸ್ಕಾರ ಮಾಡ್ಬೇಕಲ್ಲ. ಯಾವನನ್ನ ನಿಮ್ಮನ್ನು ಓಡಾಡಿಸಿ ಬಡಿತೇನಲ್ಲ ಹಿಂಗೆ ಮಾಡಿದ್ರಿ ಈಗ. ಹಾ, ಹೋಗು ಲೇ. ಅವನು ಮುಖ ಇಟ್ಕೊಳ್ತಾವ. ಅಯ್ಯೋ ಮಗ ತಂದು ಇವನು ಕಾಲೆಲ್ಲ ಮಣ್ಣಲ್ಲ ಇವನು ಅಲ್ಲಿಂದಡಿಗೆ. ಗಣನಾಯಕ ಈ ಸಭೆಗೆ ಬರುವಂತನಾಗ ದೇವ ಮಹಾನುಭಾವ. ಅರೆ ದಿದ್ದಿತೈತ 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 ಥ. ಅರೆ ದಿದ್ದಿತೈತ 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 ಥ. ದಿದ್ದಿತ ದಿದ್ದಿತ ದಿದ್ದಿತ. ಏಯ್, ಕೈ ಹಿಡ್ಕೊಳ, ಕುರ್ಮ ಕುದುರ್ಸೋನ. ಏಯ್, ಏನ್ ಬಂದಿಗೆ ಮಾತಾಡಲಿ.
ಇದು ಫಸ್ಟ್ ಹೇಳ್ತಾರಲ್ಲ.
ಫಸ್ಟ್ ಹೇಳೋದಲ್ಲ, ಪ್ರಾರ್ಥನೆ ಅಂತ ಅನ್ನೋದು.
ಹಾ, ಅದನ್ನೇ ಅದನ್ನೇ.
ನಾನು ನಿನ್ಗೆ ಹೇಳಕ್ ಬರ್ತೈತಲ್ಲ, ಯಾಕೆ ಬರ್ತೀಯ ಅದ್ರಾಗ?
ಬರ್ತೈತೆ ಮೇಷ್ಟ್ರೆ, ಕಲ್ತ್ಕೊಂಡಿನಿ.
ಪ್ರಾರ್ಥನೆ ಚೆನ್ನಾಗಿ ಆಡ್ಬೇಕಲ್ಲ ಅದನ್ನ. ಹಾ, ಹೇಳೋಣ, ಹೇಳು ಬಾಯ್.
ಆಡ್ಲಾ ಮೇಷ್ಟ್ರೆ?
ಆಡೋದಲ್ಲ, ಹೇಳೋದಲ್ಲ. ಎದಕ್ಕೆ ಹಂಗೆ ಮಾಡ್ತೀರಿ? ಏನು ಆಗಿ ಬಾಣ ಬಿಟ್ಟ ನಾಯಿ ಮಾಡ್ದಂಗೆ ಮಾಡ್ತೀಯಲ್ಲ ಬಾಣ ಬಿಟ್ಟ ನಾಯಿಗಳು ಮಾಡ್ತಿರ್ತಾವ ಆ ಕಡೆ ಮನೆಗೆ ಈ ಕಡೆ. ತೆಗೀಲಿ, ತೆಗಿಬಾರ್ದು ಅದು. ಹಾ, ಏಯ್, ತಾಳ ಹಾಕ್ತೀನಿ, ನಿಧಾನ ಕಳ್ಸೋರಿ. ಅರೆ ದಿತ್ತಿತ್ತೈತ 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 ಥ. ಅರೆ ದಿತ್ತಿತ್ತ ಇಲ್ಲಿ ಇಟ್ಟು ಬಿಡು, ಬೆಳದಾಗ ಕುಣ್ಕತ್ತ ಅವ. ಅರೆ ದಿತ್ತಿತ್ತೈತ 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 ಥ. ಅರೆ ದಿತ್ತಿತ್ತೈತ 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 ಥ. ಅರೆ ದಿತ್ತಿತ್ತೈತ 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 ಥ. ದಿದ್ದಿತ್ತ ದಿದ್ದಿತ್ತ ದಿದ್ದಿತ್ತ. ಗಂಭೀರವಾಗಿ ಕುಣಿಯೋದು ಕಲಿ ಸ್ವಲ್ಪ. ಸುಮ್ಮನೆ ಹಿಂಗೆ ಸುಮ್ಮನೆ ಡ್ಯಾನ್ಸ್ ಹಿಂಗೆ ಹಿಂಗೆ ಹಾಕ್ತೀನಿ. ಸುಮ್ಮನೆ ಕಾಣ್ಬೇಕಲ್ಲ ಹಿಂಗಂದ್ರೆ. ಕಾಲು ಹಿಂಗೆ ಸುಮ್ಮನೆ ಅಂದ್ರೆ ಕಾಣ್ತದೆ ಕಾಲು. ಸ್ವಲ್ಪ ಸೌಂಡನ್ನು ಬರ್ತದೆ ನನಗೆ. ಆಟದ ಹಳಿ ಕೂಡ ಹಾಕಿರ್ತಾರೆ, ಮುರಿತಾರಲ್ಲ ನಮ್ಮ ಹಳ್ಳಿ ಊರಾಗ. ಬಾ ಹಿಂದಿದ್ದ. ಏನು ಸೌಂಡ್ ಎಲ್ಲ ಬರ್ತದೆ ಇಲ್ಲ ನನಗೆ. ಬೇರೆ ಗಂಭೀರವಾಗಿರಲಿ. ಕೊಡ್ತಾನೆ. ಅರೆ.